ಇನ್ನು ದೆಹಲಿಯಲ್ಲಿ ಸ್ಫೋಟ ಸಂಭವಿಸುವಂತಹ ಮೂವತ್ತೇಳು ದಿನದ ಹಿಂದೆನೇ ಪಿತೂರಿ ರೆಡಿ ಮಾಡಿದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಮದುವೆ ಒಂದರಲ್ಲಿ ಈ ಎಲ್ಲ ಭಯೋತ್ಪಾದಕರು ಒಂದಾಗ್ತಾರೆ, ಒಬ್ರಿಗೊಬ್ರು ಮಾತಾಡಿಸ್ಕೊಳ್ತಾರೆ, ಎಲ್ಲರೂ ತಮ್ಮದೇ ಆಗಿರುವಂತಹ ಒಂದು ಟೀಮ್ ಮಾಡ್ಕೊಳ್ತಾರೆ. ಇಲ್ಲಿಂದಲೇ ಈ ಭಯೋತ್ಪಾದನಾ ಚಟುವಟಿಕೆಗಳಿಗೆ ಎಲ್ಲ ರೀತಿಯಾದಂತಹ ಸಕಲ ಸಿದ್ಧತೆಗಳು ಆರಂಭ ಆಗುತ್ತೆ. ವೈಟ್ ಕಾಲರ್ ಭಯೋತ್ಪಾದಕ ಘಟಕ ಇಲ್ಲಿಂದಲೇ ರಚನೆಯಾಗುತ್ತೆ. ಅಕ್ಟೋಬರ್ ನಾಲ್ಕರಂದು ಸಹರಾನ್ಪುರದಲ್ಲಿ ಒಂದು ಮದುವೆ ನಡೆಯುತ್ತೆ. ಈ ಮದುವೆಯಲ್ಲಿ ಈ ಟೀಮ್ ರಚನೆಯಾಗತ್ತೆ. ಟೀಮ್ ರಚನೆ ಮಾಡಿದ ಬಳಿಕ ಸ್ಫೋಟಕ ಸಾಮಗ್ರಿಗಳು ಎಲ್ಲೆಲ್ಲಿಂದ ತರಬೇಕು, ಎಲ್ಲಿ ಜೋಡಿಸ್ಬೇಕು, ಯಾವೆಲ್ಲ ಇಕ್ವಿಪ್ಮೆಂಟ್ಸ್ಗಳು ಬೇಕಾಗತ್ತೆ, ಅದನ್ನು ಎಲ್ಲಿಂದ ತರಬೇಕು, ಈ ಎಲ್ಲ ಕಾರ್ಯದಲ್ಲೂ ಕೂಡ ಇವರು ನಿರತರಾಗಿದ್ದರು. ಶಸ್ತ್ರಾಸ್ತ್ರ ಸ್ಫೋಟಕಗಳ ಜಾಲ ಅಭಿವೃದ್ಧಿಪಡಿಸಿದ್ರಂತೆ. ಹಣಕಾಸಿನ ನೆರವು ಪಾಕಿಸ್ತಾನದ ಉಗ್ರ ಸಂಘಟನೆಯೊಂದಿಗೆ ನೇರವಾಗಿ ಸಂಪರ್ಕ ಹೊಂದಿದ್ರು. ಹೀಗಾಗಿ ಹಣಕಾಸಿನ ನೆರವು ಕೂಡ ಸಿಗ್ತಾ ಇತ್ತು. ವೈದ್ಯರು, ಮಹಿಳಾ ವೈದ್ಯರು, ಪ್ರಾಧ್ಯಾಪಕರು ಇವರೆಲ್ಲರ ಸಂಪರ್ಕ ಇರುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ವೈದ್ಯರು, ಪ್ರಾಧ್ಯಾಪಕರ ಸೋಗಿನಲ್ಲಿ ಇವರು ಕಾರ್ಯಾಚರಣೆ ನಡೆಸ್ತಾ ಇದ್ರು. ಹರಿಯಾಣದ ಫರೀದಾಬಾದ್, ಜಮ್ಮು ಕಾಶ್ಮೀರದ ಪುಲ್ವಾಮಾ, ಉತ್ತರ ಪ್ರದೇಶದ ಸಹರಾನ್ಪುರ ಸೇರಿದಂತೆ ಹಲವಾರು ಕಡೆಗಳಲ್ಲಿ ಇವರು ನಂಟು ಹೊಂದಿದ್ದಾರೆ. ಜೊತೆಗೆ ಇವರ ಜಾಲ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಹರಡಿರುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಯುತ್ತೆ. ತನಿಖೆ ನಡೆದಾದ ಬಳಿಕ ಎಲ್ಲ ವಿಚಾರಗಳು ಕೂಡ ಹೊರಗಡೆ ಬರುತ್ತೆ. ಯಾವ ರೀತಿಯಾಗಿ ನಂಟು ಹೊಂದಿದ್ರು, ಈ ಕೃತ್ಯವನ್ನು ಎಸಗೋದಕ್ಕೆ ಯಾವೆಲ್ಲ ರೀತಿಯಲ್ಲಿ ತಯಾರಿ ಮಾಡಿಕೊಂಡ್ರು, ಎಲ್ಲಿಂದ ಹಣದ ನೆರವು ಬಂತು, ಎಲ್ಲವೂ ಗೊತ್ತಾಗಲಿದೆ. ಇನ್ನು ಈ ಭಯೋತ್ಪಾದಕರ ತಂಡ ಟ್ವೆಂಟಿ ಸಿಕ್ಸ್ ಬೈ ಲೆವೆನ್ ಮಾದರಿಯ ದಾಳಿ ಮಾಡೋದಕ್ಕೆ ಸಂಚು ರೂಪಿಸಿತ್ತು ಅನ್ನೋ ಮಾಹಿತಿಗಳು ಲಭ್ಯವಾಗಿದೆ. ದೆಹಲಿ, ಗುರುಗ್ರಾಮ, ಫರೀದಾಬಾದ್ ನಗರದಲ್ಲಿ ಬ್ಲಾಸ್ಟ್ ಮಾಡೋದಕ್ಕೆ ಅಂತ ಇವರು ಸಂಚು ರೂಪಿಸಿದ್ರು. ದೆಹಲಿಯ ಪ್ರಸಿದ್ಧ ಸ್ಥಳಗಳಾಗಿರುವಂತಹ ಕೆಂಪು ಕೋಟೆ, India Gate, Constitution Club, Gaurishankar ದೇಗುಲ ಇವದನ್ನ ಇದನ್ನೇ ಟಾರ್ಗೆಟ್ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ರು. ದೇಶಾದ್ಯಂತ ರೈಲ್ವೆ ನಿಲ್ದಾಣಗಳು, ಪ್ರಮುಖ ಮಾಲ್ಗಳೇ ಇವರ ಗುರಿಯಾಗಿತ್ತು. ದೇಶಾದ್ಯಂತ ಸ್ಫೋಟ ನಡೆಸೋದಕ್ಕೆ ಜನವರಿಯಿಂದಲೇ ಇವರು ಸಂಚು ಕೂಡ ಮಾಡ್ತಾ ಇದ್ರು. ಪಾಕಿಸ್ತಾನ ಮೂಲದ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಜೊತೆಗೆ ಸೇರಿಕೊಂಡು ಇವರು ಸಂಚು ರೂಪಿಸ್ತಾ ಇದ್ರಂತೆ. ಧಾರ್ಮಿಕ ಸ್ಥಳಗಳ ಮೇಲೆ ದಾಳಿ ಮಾಡಿ ದೇಶದಲ್ಲಿ ಕೋಮು ಉದ್ವಿಗ್ನತೆ ಹೆಚ್ಚಳ ಹೆಚ್ಚಳ ಮಾಡೋದಕ್ಕೆ ಇವರು ಪಿತೂರಿ ಕೂಡ ಹಮ್ಮಿಕೊಳ್ತಾ ಇದ್ರು ಅಂತ ಗೊತ್ತಾಗ್ತಾ ಇದೆ. ಇದಕ್ಕಾಗಿ ಕಾಶ್ಮೀರದ ಪುಲ್ವಾಮಾ, ಶೋಪಿಯಾನ್, ಅನಂತನಾಗ್ ವೈದ್ಯರನ್ನ ಬಳಕೆ ಮಾಡ್ಕೊಳ್ತಾ ಇದ್ರು. ವೈದ್ಯರು ಎಲ್ಲಿ ಬೇಕಾದರೂ ಮುಕ್ತವಾಗಿ ಪ್ರಯಾಣ ಮಾಡಬಹುದು. ಈ ಡಾಕ್ಟರ್ಗಳು ಎಲ್ಲಿ ಬೇಕಾದರೂ ಪ್ರಯಾಣ ಮಾಡಬಹುದು. ತನಿಖಾಧಿಕಾರಿಗಳಿಗೆ ಇವರ ಮೇಲೆ ಶಂಕೆ ಕೂಡ ಬರೋದಿಲ್ಲ. ಜೊತೆಗೆ ಅಧಿಕಾರಿಗಳು ಇವ್ರ ಜೊತೆಗೆ ಸಾಫ್ಟ್ ಕಾರ್ನರ್ ಕೂಡ ತೋರ್ತಾರೆ. ಇದೇ ಕಾರಣಕ್ಕಾಗಿ ವೈದ್ಯರನ್ನೇ ಬಳಕೆ ಮಾಡಿಕೊಂಡಿದ್ರು.